ಇದು ಒಂದು ರಮಣೀಯವಾದಂತ ಜಿಲ್ಲೆ ಪ್ರಕೃತಿ ಸೌಂದರ್ಯವನ್ನ ಇಲ್ಲಿ ನೋಡಲಿಕ್ಕೆ ಆಹ್ಲಾದ ಕಲಿಸಲಿಕ್ಕೆ ಬಹಳ ಉತ್ತಮವಾದಂತಹ ಒಂದು ಜಿಲ್ಲೆ ಆದರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಇದು ನನಗೆ ಚಾಮರಾಜನಗರ ಜಿಲ್ಲೆ ಉದಯ ಆದಾಗ ಯಾಕಂದರೆ ಇದು ಮೊದಲು ಮೈಸೂರು ಜಿಲ್ಲೆಗೆ ಸೇರಿತ್ತು ಆಮೇಲೆ ಎರಡು ಸಾವಿರದ ಹದಿನೇಳರಲ್ಲಿ ಜಯೇಶ್ ಪಟೇಲ್ರು ಮುಖ್ಯಮಂತ್ರಿ ಆಗಿರುವಾಗ ನಾನು ಉಪಮುಖ್ಯಮಂತ್ರಿ ಆಗಿರುವಾಗ ಈ ಜಿಲ್ಲೆ ಆಯಿತು ನಾನು ದಿವಂಗತ ಬಿ ರಾಜಯ್ಯನವರು ನಾನು ಕೂಡ ಎರಡ್ ಸಾವಿರದ ಹದಿನೇಳರಲ್ಲಿ ಈ ಜಿಲ್ಲೆಯನ್ನ ಅಲ್ಲ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೇಳರಲ್ಲಿ ಎಚ್ ಪಟೇಲ್ಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಜಿಲ್ಲೆ ಉದ್ಘಾಟನೆಯನ್ನು ಮಾಡುವ ಆಗ ಪ್ರತ್ಯೇಕ ಜಿಲ್ಲೆಯ ಈ ಜಿಲ್ಲೆಗೆ ಬಂದ್ರೆ ಅಧಿಕಾರ ಹೋಗ್ತದೆ ಅಂತೇಳಿ ಆ ಮೌಢ್ಯವನ್ನು ಬಿತ್ತಿದ್ರು ಇಲ್ಲಿ ಕಂದಾಚಾರವನ್ನು ಬಿತ್ತಿದ್ರು ನಾನು ಈ ಜಿಲ್ಲೆಗೆ ಹೋದ್ರೆ ಅಧಿಕಾರ ಹೋಗ್ತದೆ ಅಂತ ಹೇಳಿದ್ರಲ್ಲ ನಾನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಹತ್ತು ಬಾರಿಗೂ ಹೆಚ್ಚು ಸಾರಿ ಕ್ಯಾಮ್ರಲ್ಲಿ ಈ ದೋಸಾ ಮೂರನೇ ನಾನ್ ಆಗಿರ್ಬೋದು ಈ ಜಿಲ್ಲೆ ಐದು ಐದನೇ ಸಾರಿ ಬರ್ತಾ ಇದ್ದೀನಿ ಈ ಜಿಲ್ಲೆಗೆ ನನಗೆ ಈ ಜಿಲ್ಲೆ ಬಂದಾಗೆಲ್ಲ ನನ್ನ ಕುರ್ಚಿ ಗಟ್ಟಿ ಆಗ್ತದೆ ಬಹಳ ಜನ ನನ್ನ ಕುರ್ಚಿ ಅಲ್ಲಾಡಿಸ್ಲಿಕ್ಕೆ ಹಿಡ್ಕೊಂಡು ಅವ್ರು ಹಿಡ್ಕೊಂಡು ಅಲ್ಲಾಡಿಸ್ತಾರೆ ಏನು ಮಾಡೋಕ್ಕಾಗಲ್ಲ ಏನು ಮಾಡಕ್ಕ ಮಂಜುನಾಥ್ ಬಹಳ ಜನ ಅಲ್ಲಾಡ್ತಾರೆ ಬೇರೆಯವರು ಇಡ್ಕೊಂಡ ಅಲ್ಲಾಡಿಸ್ತಾ ಇರ್ತಾರೆ ಅವ್ರು ಅಲ್ಲಾಡಿಸ್ತೇ ಇರ್ಲಿ ನಾನು ಈ ರಾಜ್ಯದ ಅಧಿಕಾರದ ಚುಕ್ಕಾಣಿಯನ್ನ ಹಿಡ್ಕೊಂಡು ನಡೆಸ್ತಕ್ಕಂಥ ಈ ಸಮಾಜದಲ್ಲಿರ್ತಕ್ಕಂಥ ಬಡವರು ಯಾರಿದ್ದಾರೆ ದಲಿತರು ಯಾರಿದ್ದಾರೆ ಅಲ್ಪಸಂಖ್ಯಾತರು ಯಾರಿದ್ದಾರೆ ಹಿಂದುಳಿದವರು ಯಾರಿದ್ದಾರೆ ರೈತರು ಯಾರಿದ್ದಾರೆ ಮಹಿಳೆಯರು ಯಾರಿದ್ದಾರೆ ಅವ್ರ ಪರವಾಗಿ ಕೆಲಸ ಮಾಡ್ತೇನೆ ಅವೆಲ್ಲ ಜನರು ಕೂಡ ಇವತ್ತು ಹೊಸ ಪ್ರವಾಸೋದ್ಯಮ ನೀತಿಯಂತೆ ಇಡೀ ಚಾಮರಾಜನಗರ ಜಿಲ್ಲೆ ಪ್ರವಾಸೋದ್ಯಮ ಜಿಲ್ಲೆ ಇಡೀ ಚಾಮರಾಜನಗರ ಜಿಲ್ಲೆ ಪ್ರವಾಸೋದ್ಯಮ ಜಿಲ್ಲೆ ಅದಕ್ಕೆ ಇವತ್ತು ಪ್ರವಾಸೋದ್ಯಮ ಮಂತ್ರಿಗಳು ಕೂಡ ಬಂದಿದ್ದಾರೆ ನಾನು ಎಲ್ಲ ರೀತಿಯ ಸಹಕಾರವನ್ನ ಕೊಡ್ತೇನೆ ಹಣ ಬೇಕಾದ್ರೆ ಹಣ ಹೊಂದಿಸ್ಕೊಡ್ತೇನೆ ಹೊಸ ನೀತಿ ಬೇಕಾದ್ರೆ ಹೊಸ ನೀತಿ ಮಾಡ್ಕೊಳ್ಳೋಣ